ನಮಸ್ಕಾರ ಎಲ್ರಿಗೂ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಮಣ್ಣಲ್ಲಿ ಕೆಲಸ ಮಾಡೋರ್ಗು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ವೀಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ತುಂಬ ಜನ ಕೇಳ್ತಾ ಇದ್ರಿ, ಸೇವಂತಿಗೆ ಗಿಡದಲ್ಲಿ ಮೊಗ್ಗು ಬಂದಿದೆಯಾ, ಹೂ ಬಿಟ್ಟಿದೆಯಾ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರನೇ ಈ ವಿಡಿಯೋ. ಅದು ಮೊಗ್ಗು ಬಂದಿರೋದನ್ನು ನಾನು ಈ ವಿಡಿಯೋದಲ್ಲೂ ಸಹ ತೋರಿಸ್ತೀನಿ. ಬೆಳಗ್ಗೆ ನಮ್ಮದು ಕಾಫಿ ಎಲ್ಲ ಆಯಿತು. ಇನ್ನು ಜಾನೆಗೆ ಹಾಲು ಹಾಕ್ತಾಯಿದ್ದೀನಿ. ಅಂದರೆ ಫಸ್ಟಿಗೆ ಅವನಿಗೆ ಹಾಲು ಹಾಕ್ಬಿಟ್ಟು ಆಮೇಲೆ ನಾವು ಟೀ ಕಾಫಿ ಕುಡಿಯೋದು. ನಾವು ತಿಂಡಿ ತಿನ್ನಬೇಕಾದ್ರೂ ಅಷ್ಟೇ, ಊಟ ಮಾಡಬೇಕಾದ್ರೂ ಅಷ್ಟೇ, ಫಸ್ಟು ಅವನಿಗೆ, ಆಮೇಲೆ ನಾವು ತಿನ್ನೋದು. ಇವತ್ತು ಶುಕ್ರವಾರ, ಸ್ವಲ್ಪ ಹೂವೆಲ್ಲ ಹಾರ್ವೆಸ್ಟ್ ಮಾಡೋಣ ಅಂದ್ಬಿಟ್ಟು ಗಾರ್ಡನಿಗೆ ಬಂದಿದ್ದೀನಿ. ಅಂದರೆ ಇವತ್ತೇನೂ ಕೆಲಸ ಮಾಡಿಲ್ಲ ಗಾರ್ಡನಲ್ಲಿ, ಯಾಕೋ ತುಂಬ ಟಯರ್ಡ್ ಆಗಿಬಿಟ್ಟಿದೆ, ಹಾಗಾಗಿ ಏನೂ ಕೆಲಸ ಮಾಡಿಲ್ಲ. ಇನ್ನು ನೋಡಿ ಹೂವು ಹಾರ್ವೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಈ ಕಲರ್ದೊಂದು ಗುಲಾಬಿ ಗಿಡ ಇದೆ, ಬೇಕು ಅನ್ನೋರು ಬುಕ್ ಮಾಡ್ಕೊಳ್ಳಿ. ಇನ್ನು ಸುಗಂಧರಾಜ ಹೂವಂತೂ ಡೈಲಿ ಒಂದೊಂದು ಬಿಡ್ತಾನೆ ಇದೆ. ಇನ್ನು ಈ ಸೀಬೆಹಣ್ಣಿನ ಗಿಡದಲ್ಲೂ ಅಷ್ಟೇ, ಅಂದರೆ ಇದು ಗೊಬ್ಬರ ಹಾಕಿಲ್ಲ, ಹಂಗಾಗಿ ಹಣ್ಣಿನ ಸೈಜು ಸ್ವಲ್ಪ ಕಮ್ಮಿ ಆಗಿದೆ. ನನಗೆ ಟೈಮ್ ಇಲ್ಲದೆ ಇರೋ ಕಾರಣ ಕೆಲವೊಂದು ಗಿಡಗಳಿಗೆ ಗೊಬ್ಬರನೇ ಕೊಟ್ಟಿಲ್ಲ. ಫ್ರೀ ಮಾಡಿಕೊಂಡು ಗೊಬ್ಬರಗಳೆಲ್ಲ ಕೊಡಬೇಕು. ಕೆಲವು ದಾಸವಾಳ ಗಿಡಗಳನ್ನ ರೀಪಾಟ್ ಮಾಡಬೇಕು, ಮತ್ತು ಗಿಡಗಳಿಗೆ ಗೊಬ್ಬರ ಕೊಡಬೇಕು. ಇಷ್ಟೆಲ್ಲ ಕೆಲಸ ಪೆಂಡಿಂಗ್ ಇದೆ. ಅದು ಯಾವಾಗ ಮಾಡೋದೋ ಏನೋ ಗೊತ್ತಿಲ್ಲ. ಟೈಮ್ ಮಾಡಿಕೊಂಡು ಸ್ವಲ್ಪ ಎಲ್ಲ ಗಿಡಗಳಿಗೂ ಗೊಬ್ಬರ ಕೊಡಬೇಕು. ಕನಕಾಂಬ್ರವು ನೋಡಿ ಮೊನ್ನೆ ಹಾರ್ವೆಸ್ಟ್ ಮಾಡಿದ್ದೆ, ಇವತ್ತು ಮತ್ತೆ ಹಾರ್ವೆಸ್ಟಿಗೆ ಬಂದಿದೆ. ನಾನು ನಿನ್ನೆ ವಿಡಿಯೋದಲ್ಲೂ ಹೇಳಿದ್ದೆ, ಕತ್ತಲೆ ಆಗ್ಬಿಡ್ತು, ಅದು ಹೂವು ಹಾರ್ವೆಸ್ಟ್ ಮಾಡೋಕ್ಕಾಗಲಿಲ್ಲ ಅಂತ. ಇವತ್ತು ಬೆಳಿಗ್ಗೆ, ಅಂದರೆ ಶುಕ್ರವಾರ ಬೆಳಗ್ಗೆ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ಪೂಜೆಗೆಲ್ಲ ಬೇಕಲ್ಲ ಅಂತ ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅದು ಎಲ್ಲ ಅರಳಿ ಕೆಳಗಡೆ ಎಲ್ಲ ಉದುರೋಗ್ತಾಯಿತ್ತು. ಇನ್ನು ಸುಮ್ಮನೆ ಎಲ್ಲ ಉದುರೋಗುತ್ತಲ್ಲ ಅನ್ನೋದಕ್ಕೋಸ್ಕರ ಅದು ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ನೋಡಿ ಇಷ್ಟೆಲ್ಲ ಹೂ ಸಿಕ್ಕಿದೆ. ಕನಕಾಂಬ್ರವಂತೂ ದಿನ ಬಿಟ್ಟು ದಿನ ಹಾರ್ವೆಸ್ಟಿಗೆ ಸಿಗ್ತಾನೆ ಇರುತ್ತೆ. ನೋಡಿ ಇವತ್ತು ಇಷ್ಟೆಲ್ಲ ಹೂ ಸಿಕ್ಕಿದೆ. ಸ್ವಲ್ಪ ಅಲ್ಲಿ ಸೊಪ್ಪೆಲ್ಲ ಹುಟ್ಟಿತ್ತು, ಅಲ್ಲೊಂದು ಕಡ್ಡಿ ಇಲ್ಲೊಂದು ಕಡ್ಡಿ ಹುಟ್ಟಿರುತ್ತಲ್ಲ, ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ತಗೊಬಂದಿದ್ದೀನಿ. ಇನ್ನು ಸೇವಂತಿಗೆ ಗಿಡದಲ್ಲಂತೂ ಕೇಳಂಗೆ ಇಲ್ಲ. ನೋಡಿ ಅಲ್ಲಿ ಪಕ್ಕ ಪಕ್ಕದಲ್ಲೇ ಮೊಗ್ಗುಗಳು, ಎಲೆಗೆ ಒಂದೊಂದು ಮೊಗ್ಗಾಗಿದೆ. ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೀವು ಹಾಕಿ ಒಂದು ವಾರಕ್ಕೆ ಇದರಿಂದ ನೀವು ಹೂ ಪಡಿಬೋದು. ನಾನು ನಿಮಗೆ ಕೊಡ್ತಾ ಇರೋವಂತಹ ಸೇವಂತಿಗೆ ಗಿಡದಲ್ಲಿ ಪ್ರತಿಯೊಂದು ಗಿಡದಲ್ಲೂ ವರ್ಷ ಇಡೀ ಹೂವು ಬಿಡುತ್ತೆ, ಮತ್ತು ಪಕ್ಕದಲ್ಲಿ ಸಸಿಗಳೂ ಸಹ ಬರುತ್ತೆ. ಇವತ್ತು ಹತ್ರದಿಂದ ವಿಡಿಯೋ ಮಾಡಿದ್ದೀನಿ. ನೋಡಿ ಅಲ್ಲಿ ಒಂದೊಂದು ಗಿಣ್ಣುಗೂ ಸಹ ಒಂದೊಂದು ಮೊಗ್ಗು ಸ್ಟಾರ್ಟ್ ಆಗಿದೆ. ನನಗೆ ಒಂದು ಆಶ್ಚರ್ಯ, ಇದಕ್ಕೆ ನಾನು ಯಾವ ಗೊಬ್ಬರ ಕೊಟ್ಟಿದ್ದೆ ಅಂದರೆ, ನೋಡೋಣ ಅಂತ ಟ್ರೈ ಮಾಡೋಣ ಅಂತ ನಾನು ಗೊಬ್ಬರ ಕೊಟ್ಟಿದ್ದೆ. ಅಂದರೆ ಒಂದು ಎರಡು ಕಲರಿಗೆ ಮಾತ್ರ ನಾನು ಒಂದು ನೋಡೋಣ ಅಂದ್ಬಿಟ್ಟು ಎರಡೆರಡು ಕಾಳು DAP ಹಾಕಿದ್ದೆ. ಅದು ಇಷ್ಟೊಂದು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ನಾನು ನಿಜಕ್ಕೂ ಅಂದ್ಕೊಂಡಿರಲಿಲ್ಲ. ಅಂದರೆ ನಾನು ಈ ಸಸಿಗಳನ್ನ ತಗೊಬಂದು ನೆಟ್ಟು ಒಂದು ವಾರ ಆದಮೇಲೆ ಎರಡೆರಡು ಕಾಳು ಹಾಕಿದೆ, ನೋಡೋಣ ಅಂತ ಹಾಕಿದ್ದೆ. ಇಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ ನಾನು ನಿಜಕ್ಕೂ ಅಂದ್ಕೊಂಡೇ ಇರಲಿಲ್ಲ. ಇವಾಗ ನನಗೆ ಆ ಗಿಡಗಳನ್ನ ನೋಡಿ ನನಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ, ಖುಷಿನೂ ಆಗುತ್ತೆ. ನಮ್ಮ ತಂಗಿ ನನಗೆ ಬೈತಾಳೆ, ನಿನ್ನ ಕಣ್ಣೇ ಅರ್ಧ ದೃಷ್ಟಿ ಆಗುತ್ತೆ, ಹಂಗೆಲ್ಲ ಅಂತಲೇ ಇರಬೇಡ ಅಂತಾಳೆ. ಗಿಣ್ಣು ಗಿಣ್ಣುಗೂ ಮೊಗ್ಗುಗಳು ಬಿಟ್ಟಿದೆ ಅಲ್ಲಿ, ನೀವು ನೋಡ್ತಾ ಇರ್ಬೋದು. ನಾನು ಅದಕ್ಕೆ ಅಂತಲೇ ಹತ್ರದಿಂದ ವೀಡಿಯೋ ಮಾಡಿದ್ದೀನಿ. ನೋಡಿ ಅಲ್ಲಿ ಪ್ರತಿಯೊಂದು ಗಿಡದಲ್ಲೂ ಎಲೆಗೆ ಒಂದೊಂದು ಮೊಗ್ಗಾಗಿದೆ.
ಅದರಲ್ಲೂ ನಾನು ಈ ಗಿಡಗಳನ್ನ ಯಾವುದೇ ರೀತಿ ದೊಡ್ಡ ಪಾಟಲ್ಲೂ ಹಾಕಿಲ್ಲ, ಮತ್ತು ದೊಡ್ಡ ಈ ನರ್ಸರಿ ಕವರು ಆ ಥರದ್ದು ಹಾಕಿಲ್ಲ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ಗ್ಲಾಸು, ಆ ಗ್ಲಾಸಲ್ಲಿ ಮಾತ್ರ ಹಾಕಿದ್ದೀನಿ. ಯಾಕೆಂದರೆ ನೀವು ಕೊಡೋರಿಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ನಾನು ಅದು ನರ್ಸರಿ ಕವರಲ್ಲಿ ಹಾಕಿಲ್ಲ. ನರ್ಸರಿ ಕವರಲ್ಲಿ ಹಾಕಿದ್ರೆ ಮತ್ತೆ ಅದರಿಂದ ತೆಗೆದು ನಿಮಗೆ ಕಳಿಸೋ ಅಷ್ಟರಲ್ಲಿಗೆ ಸುಮ್ಮನೆ ಅದು ರೂಟ್ಗೆ ಏನಾದರೂ ಡ್ಯಾಮೇಜ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇದು ಗ್ಲಾಸಲ್ಲಿ ಹಾಕಿದ್ದೀನಿ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಅದು ಸಸಿ ಎಲ್ಲ ದೊಡ್ಡದಾಗಿದೆ. ಅದರಲ್ಲಿ ಪ್ರತಿಯೊಂದು ಅದು ಪಕ್ಕ ಪಕ್ಕದಲ್ಲೇ ಮೊಗ್ಗುಗಳನ್ನು ಸಹ ಸ್ಟಾರ್ಟ್ ಆಗಿದೆ. ನಾನು ಇದೇ ರೀತಿಯೇ ನಿಮಗೆ ಕಳಿಸೋದು ಗಿಡಗಳನ್ನ. ಇವಾಗ ತಗೊಂಡಿರೋರಿಗೆ ಗೊತ್ತಿರುತ್ತೆ ಗಿಡಗಳು ಯಾವ ರೀತಿ ಇದೆ, ಎಷ್ಟು ಚೆನ್ನಾಗಿದೆ, ಮತ್ತು ಯಾವ ರೀತಿ ಕಳಿಸ್ತೀವಿ ಅನ್ನೋದ್ರ ಬಗ್ಗೆನೂ ನಿಮಗೆ ಗೊತ್ತಿರುತ್ತೆ. ಒಂದು ರೀತಿ ಹೇಳಬೇಕು ಅಂದರೆ ಈ DAP ಇಷ್ಟೆಲ್ಲ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ನಾನು ನಿಜಕ್ಕೂ ಅಂದ್ಕೊಂಡೇ ಇರಲಿಲ್ಲ. ಅಂದರೆ ನನ್ನ ಗಾರ್ಡನ್ನಲ್ಲಿ ಕೆಲವೊಂದೊಂದು ಸರಿ ನಾನು DAPನ ಬಳಸ್ತೀನಿ, ಆದರೆ ಈ ಸೇವಂತಿಗೆ ಗಿಡಕ್ಕೆ ಇಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ ನಾನು ನಿಜಕ್ಕೂ ಅಂದ್ಕೊಂಡಿರಲಿಲ್ಲ. ನೋಡಿ, ನನಗೇ ತುಂಬಾ ಖುಷಿಯಾಯಿತು. ಅದರಲ್ಲೂ ಗಿಣ್ಣು ಗಿಣ್ಣು ಅನ್ನೋದು ಮೊಗ್ಗುಗಳು ಅಂದರೆ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಒಂದು ರೀತಿ ಆಶ್ಚರ್ಯ ಅಂತ ಅನಿಸುತ್ತೆ. ಎಷ್ಟೊಂದು ಮೊಗ್ಗಿರೋ ಗಿಡಗಳನ್ನ ನೀವು ತಗೊಂಡು ಹಾಕ್ತು ಅಂದರೆ ನಿಮಗೆ ಒಂದು ವಾರ 15 ದಿನದೊಳಗೆಲ್ಲ ನೀವು ಇದರಿಂದ ಹೂಗಳನ್ನ ಪಡ್ಕೋಬೋದು. ತುಂಬ ಚೆನ್ನಾಗಿದೆ ನಿಜಕ್ಕೂ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟೊಂದು ಮೊಗ್ಗು ಬಿಟ್ಟಿದ್ದಾವೆ. ನಮ್ಮ ತಂಗಿ ಹೇಳ್ದಂಗೆ ನಿಜ ನನ್ನ ದೃಷ್ಟಿನೇ ಆಗ್ಬಿಡುತ್ತೋ ಏನೋ ಗೊತ್ತಿಲ್ಲ ನನಗೆ. ಮೈಸೂರವರು ರಾಜಲಕ್ಷ್ಮಿ ಅಂತ ವೀವರ್ಸ್ ಅವರು, ಅವ್ರು ನನಗೆ ಹೇಳ್ತಿರ್ತಾರೆ, ಹೆಚ್ಚು ವೀಡಿಯೋ ಮಾಡಬೇಡ್ರಿ ಭಾಗ್ಯಮ್ಮ ಅವರೇ, ದೃಷ್ಟಿ ಆಗ್ಬಿಡುತ್ತೆ ಸೇವಂತಿಗೆ ಗಿಡಗಳಿಗೆ ಅಂತಾರೆ. ಏನೂ ಮಾಡೋಕ್ಕಾಗಲ್ಲ, ಇದು ವೀಡಿಯೋ ಮಾಡಲೇಬೇಕು, ನಿಮಗೆ ತೋರಿಸ್ಲೇಬೇಕು, ನೀವು ಗಿಡ ಪರ್ಚೇಸ್ ಮಾಡಲೇಬೇಕಲ್ವಾ, ಹಾಗಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ಮೊಗ್ಗು ನೋಡ್ತಿದ್ರೆ ನಂಗೆ ನಿಜ ಅಷ್ಟು ಖುಷಿಯಾಗುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಬೇಗ ನೀವು ಬುಕ್ ಮಾಡಿಕೊಂಡು ಬೇರೆ ಪಾಟಿಗೆ ನೀವು ಒಳ್ಳೆ ಗೊಬ್ಬರ ಹಾಕಿ ಸಸಿನ ಇಡ್ತು ಅಂದರೆ ಒಂದು ವಾರಕ್ಕೆಲ್ಲ ಇದರಿಂದ ನೀವು ಹೂಗಳನ್ನ ಪಡ್ಕೋಬೋದು. ನಾನು ಒಂದು ಚಿಕ್ಕ ಗ್ಲಾಸಲ್ಲಿ ಇಟ್ಟಿರೋದಕ್ಕೆ ಇಷ್ಟೊಂದು ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ. ಇನ್ನು ನೀವು ಈ ಚಿಕ್ಕ ಚಿಕ್ಕ ಪಾಟಲ್ಲೆಲ್ಲ ಹಾಕ್ಬಿಟ್ಟು ಒಳ್ಳೆ ಗೊಬ್ಬರನ ಕೊಡ್ತು ಅಂದರೆ ಇನ್ಯಾವ ಮಟ್ಟಕ್ಕೆ ಇದು ಮೊಗ್ಗು ಬಂದು ಹೂ ಬರ್ಬೋದು ಯೋಚನೆ ಮಾಡಿ. ಅದರಲ್ಲೂ ನಾನು ಆ DAPನ ಟ್ರೈ ಮಾಡೋಣ ಅಂತ ಮಾಡಿದ್ದು ಅಷ್ಟೇ. ನಾನು ಆ ಗೊಬ್ಬರ ಹಾಕಬೇಕು ಅಂತ ನಾನು ಹಾಕಿರಲಿಲ್ಲ. ನೋಡೋಣ ಬರುತ್ತೋ ಚೆನ್ನಾಗೇ ಗಿಡ ಹೆಲ್ದಿಯಾಗಿ ಬರುತ್ತೋ ಏನೋ ನೋಡೋಣ ಅಂತ ಹಾಕಿದ್ದು ಅಷ್ಟೇ. ಆದರೆ ಒಳ್ಳೆ ರಿಸಲ್ಟೇ ಸಿಕ್ಕಿದೆ ಮಾತ್ರ. ನರ್ಸರಿಯವರು ಬಳಸೋದು ಇದೇ ಗೊಬ್ಬರನೇ DAP. ನಿಮಗೆ ಯಾರಿಗಾದರೂ DAPನೂ ಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಅದಕ್ಕೆ ವಾಟ್ಸಪ್ ಮಾಡಿ ಕಳಿಸ್ತೀವಿ. ನಿಮ್ಗೆ ಯಾವುದೇ ರೀತಿ ಗೊಬ್ಬರ ಆದರೂ ಅಷ್ಟೇ, ಗಿಡಗಳಾದರೂ ಅಷ್ಟೇ ನಾವು ಕಳಿಸ್ಕೊಡ್ತೀವಿ. ನನಗೆ ತುಂಬ ಜನ ಕೇಳ್ತಿದ್ದೀರಾ, ಮೇಡಮ್ ನೀವು ಏನಾದರೂ GKVKಲಿ ಟ್ರೈನಿಂಗ್ ತೊಗೊಂಡಿದ್ದೀರಾ, ಇದೆಲ್ಲ ನಿಮಗೆ ಹೆಂಗೆ ಸಾಧ್ಯ, ಒಬ್ಬರೇ ಇಷ್ಟೆಲ್ಲ ಕೆಲಸ ಮಾಡ್ತೀರಾ ಹೆಂಗೆ ಅಂತ ಎಲ್ಲ ಕೇಳ್ತೀರಾ. ಹೌದು, ಮನೆ ಕೆಲಸ, ಗಾರ್ಡನ್ ಕೆಲಸ ಪ್ರತಿಯೊಂದು ನಾನೇ ಮಾಡೋದು. ಏನೇ ಒಂದು ಸಸಿಗಳು ತಂದ್ರೂ ನಾನೇ ಅದನ್ನು ಇಡೋದು, ಬೇರೆ ಯಾರೂ ನನಗೆ ಸಪೋರ್ಟ್ ಮಾಡೋರಿಲ್ಲ.
ಪ್ರತಿಯೊಂದೂ ವೀಡಿಯೋ ಮಾಡೋದಾಗಲಿ, ಎಡಿಟ್ ಮಾಡೋದಾಗಲಿ, ಮತ್ತು ತಮ್ಮೇಲೆ ರೆಡಿ ಮಾಡೋದಾಗಲಿ, ವೀಡಿಯೋ ಅಪ್ಲೋಡ್ ಮಾಡೋದಾಗಲಿ, ಗಾರ್ಡನ್ ಕೆಲಸ ಮಾಡೋದಾಗಲಿ, ಮನೆ ಕೆಲಸ, ಪ್ರತಿಯೊಂದು ಕೆಲಸನೂ ನಾನೇ ಮಾಡೋದು. ನಾನು ಯಾವುದೇ ರೀತಿ ಟ್ರೈನಿಂಗು ಏನೂ ತೊಗೊಂಡಿಲ್ಲ. ನನ್ನ ಮನಸ್ಸಿಗೆ ಗಿಡಗಳನ್ನ ಬೆಳೆಸಬೇಕು ಅನ್ನಿಸ್ತು, ಹಂಗಾಗಿ ನನಗೆ ಗಿಡಗಳನ್ನ ಬೆಳೆಸ್ತಿದ್ದೀನಿ ಅಷ್ಟೇ. DAPನ ಹಾಕಬೇಕಾದ್ರೆ ನನಗೆ ಒಂದು ಕಡೆ ಭಯನೂ ಇತ್ತು, ಒಂದು ಕಡೆ ಗಿಡ ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆನೂ ಇತ್ತು. ಭಯ ಯಾಕಿತ್ತು ಅಂದರೆ ಅದಿನ್ನೂ ಸ್ವಲ್ಪ ಚಿಕ್ಕ ಚಿಕ್ಕ ಸಸಿ ಇತ್ತು. ಇಷ್ಟು ಚಿಕ್ಕ ಸಸಿಗೆ ನಾನು DAP ಹಾಕಿದ್ದೀನಲ್ಲ, ಸತ್ತೋದ್ರೆ ಏನು ಮಾಡೋದು, ಸುಟ್ಟೋದ್ರೆ ಏನು ಮಾಡೋದು ಅನ್ನೋದೊಂದು ಭಯ ಇತ್ತು. ಆದರೂ ಕೆಲವೊಂದೊಂದು ಸರಿ ನನ್ನ ಪ್ರಯತ್ನ ಯಾವತ್ತೂ ಸುಳ್ಳಾಗಲ್ಲ, ಅದು ನಂಬಿಕೆನೂ ನನಗಿದೆ, ದೇವರು ನನ್ನ ಜೊತೇಲಿದ್ದಾನೆ ಅನ್ನೋದೊಂದು ನನಗೆ ನಂಬಿಕೆ. ಹಾಗಾಗಿ ನೋಡೋಣ ಅಂತ ಟ್ರೈ ಮಾಡಿ ಹಾಕಿದೆ. ಆದರೆ ಇಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾನು ಕನಸಿನಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಎಲ್ಲೇ ಒಂದೊಂದು ಮೊಗ್ಗು ಬಿಟ್ಟಿದೆ ಈ ಗಿಡದಲ್ಲಿ. ಹೊಸದಾಗಿ ತಂದಿರೋಂತಹ ನನ್ನ ಸಸಿಗಳಲ್ಲಿ ಆ ಎಲ್ಲ ಕಲರ್ಗಳಲ್ಲೂ ನಾನು ಒಂದು ಐದೈದು ಗಿಡ ಎತ್ತಿಟ್ಕೊಂಡಿದ್ದೀನಿ. ಏಕೆ ನನಗೂ ನೆಕ್ಸ್ಟು ಜಾಸ್ತಿ ಗಿಡಗಳನ್ನ ಮಾಡ್ಕೊಳಕ್ಕೆ ಬೇಕಲ್ಲ ಅಂತ ಅಂದ್ಬಿಟ್ಟು ತೆಗೆದಿಟ್ಟಿದ್ದೀನಿ. ಕೆಲವರು ಕೇಳ್ತಿದ್ದೀರಾ, ಅಕ್ಕ ಈ ಗಿಡದಲ್ಲಿ ವರ್ಷ ಇಡೀ ಹೂ ಬರುತ್ತಾ ಅಂತ. ಹೌದು, ಖಂಡಿತ ವರ್ಷ ಇಡೀ ಹೂ ಬಿಡುತ್ತೆ, ಮತ್ತು ಪಕ್ಕದಲ್ಲಿ ಸಸಿಗಳನ್ನು ಸಹ ಬರುತ್ತೆ. ತುಂಬ ಜನ ಹೇಳ್ತಿದ್ದೀರಾ, ನಾವು ಫ್ಲಿಪ್ಕಾರ್ಟು, ಅಮೆಝಾನು, ಮೀಶೋ ಈ ಕಡೆಯಿಂದ ಎಲ್ಲ ತರಿಸಿದ್ದೀವಿ, ಆದರೂ ಆ ಗಿಡಗಳು ಹೂವೇ ಬಿಡೋದಿಲ್ಲ, ನೋಡೋಕೆ ಚೆನ್ನಾಗಿರುತ್ತೆ ಅಷ್ಟೇ, ಹೂ ಬರೋದಿಲ್ಲ, ಮತ್ತು ಪಕ್ಕದಲ್ಲಿ ಬ್ರಾಂಚು ಬರೋದಿಲ್ಲ, ಸಸಿಗಳು ಬರೋದಿಲ್ಲ. ಈ ಥರ ಗಿಡಗಳೆಲ್ಲ ತರಿಸ್ಕೊಂಡು ನಮಗೆ ಸಾಕಾಗ್ಬಿಟ್ಟಿದೆ ಅಕ್ಕ ಅಂತ ಹೇಳ್ತಿರ್ತೀರ. ಈ ನಾನು ತೋರಿಸ್ತಿದ್ದೀನಲ್ಲ, ಈ ಗಿಡಗಳನ್ನ ತೊಗೊಂಡು ಹಾಕಿ ತುಂಬ ಚೆನ್ನಾಗಿ ಬರುತ್ತೆ, ಸಸಿಗಳು ಅದರಲ್ಲಿ ಪಕ್ಕದಲ್ಲೂ ಬರುತ್ತೆ. ನೀವು ಒಂದು 10 ಗಿಡ ತೊಗೊಂಡು ಹಾಕೊಂಡ್ರೂ 100 ಗಿಡನೂ ಸಹ ಮಾಡ್ಕೋಬೋದು. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ. ನಾನು ನಿಮಗೆ ಕಳಿಸಿರೋ ಸೇವಂತಿಗೆ ಗಿಡದಲ್ಲಿ ಪ್ರತಿಯೊಂದು ಗಿಡದಲ್ಲೂ ಆ ಪಕ್ಕದಲ್ಲಿ ಸಸಿ ಬರುತ್ತೆ. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ, ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಅದಕ್ಕೆ ಎಷ್ಟು ಸಮಯ ಕೊಟ್ಟು ಕೇರ್ ಮಾಡ್ತೀವೋ ಅದರಿಂದ ನಮ್ಗೆ ಅಷ್ಟೇ ಖುಷಿನೂ ಸಹ ಸಿಗುತ್ತೆ. ಯಾವ ರೀತಿ ಖುಷಿ ಅಂತ ನೀವು ಕೇಳ್ಬೋದು. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಮಗು, ಇದೇ ಖುಷಿ ಸಿಗೋದು. ಯಾಕೆ ಅಂತೀರಾ, ನಾನು ಅದಕ್ಕೆ ಗೊಬ್ಬರ ಹಾಕಿ ನನಗೆ ಒಂದು ಕಡೆ ಭಯನೂ ಇತ್ತು, ಒಂದು ಕಡೆ ಖುಷಿನೂ ಇತ್ತು ಅಂತ ಹೇಳಿದ್ನಲ್ಲ, ಇದೇ ಉದಾಹರಣೆ. ನಾನು ಹಾಕಿದ ಎರಡೆರಡು ಕಾಳು DAP ಅಷ್ಟೇ. ನೋಡಿ, ಅದರಲ್ಲಿ ಎಷ್ಟು ಮೊಗ್ಗುಗಳು ಬಂದಿದೆ ಅಂತ ನೋಡಿ. ಸೇವಂತಿಗೆ ಗಿಡಗಳು ಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈ ಗಿಡಗಳನ್ನ ಬುಕ್ ಮಾಡಿಕೊಂಡು ನೀವು ನೆಟ್ಟು ಒಂದು ವಾರಕ್ಕೇ ಇದರಿಂದ ನೀವು ಹೂಗಳನ್ನ ಪಡ್ಕೋಬೋದು. ಯಾಕೆ ಅಂದರೆ ಅಷ್ಟೊಂದು ಚೆನ್ನಾಗಿ ಮೊಗ್ಗುಗಳೆಲ್ಲ ಬಂದಿದೆ. ನೋಡೋಕೆ ನನಗೇ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿ ಮೊಗ್ಗುಗಳೆಲ್ಲ ಇದೆ. ಅಂದರೆ ಇರೋಷ್ಟು ಕಲರ್ನ ಈ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ. ಇದು ಲಾಲಿಪಪ್ಪು ಮತ್ತು ಇದು ಯೆಲ್ಲೋ ಕಲರು. ಯೆಲ್ಲೋ ಕಲರಲ್ಲಿ ಎರಡು ರೀತಿ ಇದೆ, ಆ ಎರಡು ರೀತಿಯೂ ಹಾಕಿದ್ದೀನಿ. ಇನ್ನು ಇದು ಮಾಮೂಲಿ ಪಿಂಕು, ಪಿಂಕಲ್ಲಿ ಮತ್ತು ಎರಡು ರೀತಿ ಇದೆ. ಇದು ದೊಡ್ಡದು ಒಂದಿದೆ ಮತ್ತು ಬೇಬಿ ಪಿಂಕಲ್ಲೂ ಒಂದಿದೆ ನೋಡಿ. ಇದು ಬೇಬಿ ಪಿಂಕು, ಅದು ಡಾರ್ಕ್ ಪಿಂಕು, ಇನ್ನು ಇದು ಆರೆಂಜು. ಅಂತ ತುಂಬ ಜನ ಕೇಳ್ತಾ ಇದ್ರಲ್ಲ, ಅಕ್ಕ ನಮ್ಗೆ ಆರೆಂಜ್ ಬೇಕು ಅಂತ, ಅದಕ್ಕೋಸ್ಕರನೇ ನಾನು ಈ ಸರಿ ಜಾಸ್ತಿ ಸಸಿಗಳನ್ನ ತೊಗೊಂಬಂದಿದ್ದು. ಇನ್ನು ನೋಡಿ ಇದು ಗ್ರೀನು. ಗ್ರೀನು ಸೇವಂತಿಗೆ ಇದೆ ಅಂತ ನಂಗೆ ನಿಜಕ್ಕೂ ಗೊತ್ತೇ ಇರಲಿಲ್ಲ. ನಾನು ಆ ಸಸಿ ತೊಗೊಬಂದು ಹಾಕಿ ಆ ಹೂವು ಬಿಟ್ಟ ಮೇಲೇ ನನಗೆ ಗೊತ್ತಾಗಿದ್ದು ಗ್ರೀನು ಸೇವಂತಿಗೆ ಇದೆ ಅಂತ. ಹಂಗಾಗಿ ನನ್ನ ವ್ಯೂವರ್ಸ್ಗೂ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರನೇ ನಾನು ಆ ಸಸಿಗಳನ್ನ ತೊಗೊಬಂದು ಹಾಕಿ ನಿಮಗೆ ಕೊಡ್ತಾ ಇರೋದು. ಇನ್ನು ಇದು ಪರ್ಪಲ್ಲು. ಪರ್ಪಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಪ್ರತಿಯೊಂದು ಸೇವಂತಿಗೆ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ತಗೊಂಡು ಹಾಕ್ಕೊಂಡು ಬೆಳೆಸಿ ಅದರಿಂದ ಹೆಚ್ಚು ಹೂಗಳನ್ನ ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಇನ್ನು ವೈಟಲ್ಲೂ ಅಷ್ಟೇ ಎರಡು ರೀತಿ ಇದೆ ಅಂತ ಹೇಳೋದಲ್ಲ, ಅದು ಎರಡು ರೀತಿ ಇರೋದನ್ನು ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಈ ಸಸಿಗಳನ್ನ ಗ್ಲಾಸಿಂದ ತೆಗೆದು ಈ ಥರ ಚಿಕ್ಕ ಚಿಕ್ಕ ಪಾಟ್ ಇರುತ್ತೆ ನೋಡಿ, ಈ ಥರ ಚಿಕ್ಕ ಪಾಟಲ್ಲಿ ಹಾಕ್ಕೊಂಡು ಬೆಳೆಸಿ. ನಾನು ಇದೇ ರೀತಿಯೇ ಮಾಡಿರೋದು. ಈಗ ನಾನು ನಿಮಗೆ ಕೊಡ್ತಿರೋ ಸಸಿ ಇಷ್ಟು ಚಿಕ್ಕ ಸಸಿ ಅಲ್ಲ, ಇದು ಫಸ್ಟು ಮಾಡಿದ್ದಂತಹ ವಿಡಿಯೋ ನೋಡಿ. ಇವಾಗ ನಿಮಗೆ ಕೊಡ್ತಾ ಇರೋವಂತಹ ಸಸಿಗಳು ಇವು. ಇವಾಗ ತೋರಿಸ್ತಿದ್ದೀನಲ್ಲ ಮೊಗ್ಗಿರೋಂತಹ ಸಸಿಗಳು ನಿಮಗೆ ಕೊಡ್ತಾ ಇರೋದು. ಮತ್ತು ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾನು ಅದನ್ನು ಇಷ್ಟು ಚಿಕ್ಕ ಪಾಟಲ್ಲಿ ಹಾಕಿ ಅಂತ ತೋರಿಸೋದಕ್ಕೋಸ್ಕರ ನಾನು ಅದನ್ನು ತೋರಿಸ್ದೆ ಅಷ್ಟೇ. ಇವಾಗ ನಿಮಗೆ ಕಳಿಸೋ ಸಸಿಗಳೆಲ್ಲ ಇಷ್ಟು ದೊಡ್ಡ ಸಸಿಗಳು ಮತ್ತು ಮೊಗ್ಗಿರೋಂತಹ ಸಸಿಗಳೇ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.